ಫ್ರೆಂಡ್ಸ್, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ onionrate ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಎಷ್ಟೈತಿ ನೋಡೋಣ. ಭಾಳ ರೇಟ ಕಡಿಮೆ ಆಗಿದೆ. ಸಂಕಟದಲ್ಲಿ ವೆಂಕಟರಾಮಣ್ಣ ಗೋವಿಂದ ಅಂದಂಗೆ ಏನು ಮಾಡೋಕ್ಕಾಗಲ್ಲ, ಭಾಳಷ್ಟು ಕಡಿಮೆ ಆಗಿದೆ. ಈ ರೇಟನ್ನು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಎರಡು ರೂಪಾಯಿ, ಮೂರು ರೂಪಾಯಿ, ಒಂದು ರೂಪಾಯಿ ಕೆ ಜಿಲಿಂದ ಹದಿನೈದು ರೂಪಾಯಿ ಕೆ ಜಿ ತನಕ ಇವತ್ತು ರೇಟ್ ಮಾರ್ಕೆಟಲ್ಲಿ ಟೆಂಡರ್ ಆಗಿದೆ. ಒಂದು ಕ್ವಿಂಟಲ್ಗೆ ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಐದುನೂರು ರೂಪಾಯಿ. ಮಧ್ಯಮ ನೋಡೋದಾದರೆ ಐದುನೂರ ಐವತ್ತು, ಎಂಟುನೂರು, ಸಾವಿರದ ನೂರಿಪ್ಪತ್ತು, ಸಾವಿರದ ನಾನ್ನೂರು ಈ ರೀತಿ ಮಧ್ಯಮ ಬೆಲೆ ಆಗಿದೆ. ನೋಡಿ, onionrate ಇಂದಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಇವತ್ತಿನ ಈ ಹರಾಜದಲ್ಲಿ ಇವತ್ತು ಈ ರೇಟ್ ಆಗಿದೆ. ಟಾಪ್ ರೇಟು ಒಂದು ಸಾವಿರದ ಐದುನೂರು ಅಂದರೆ ಏನೂ ಮಾಡೋಕ್ಕಾಗಲ್ಲ. ಜಮೀನಲ್ಲಿ ಕಿತ್ತಿ ಕೀಳಿ ಆ ಟ್ರಕ್ದಲ್ಲಿ ತುಂಬಿಕೊಂಡು ಎಲ್ಲ ತರಬೇಕಾದ್ರೆ ಅದರದ್ದು ಬಾಡಿಗೆನೇ ಬರ್ತಾಯಿಲ್ಲ. ಅದಕ್ಕೆ ಏನೂ ಮಾಡೋಕ್ಕಾಗಲ್ಲ. ಈ ನಮ್ಮ ರೈತರದು ಹಣೆಬರಹ ಅಷ್ಟೇ. onionmarket ಸಾವಿರದ ಐದುನೂರು ರೂಪಾಯಿ ಮಧ್ಯಮ ಬೆಲೆ ಇದೆ. ಸಾವಿರದ ಐದುನೂರು ರೂಪಾಯಿ ಟಾಪ್ ರೇಟ್ ಆಗಿದೆ. ಮೊದಲು ಮಧ್ಯಮ ಬೆಲೆ ಇರ್ತಿತ್ತು ಸಾವಿರದ ಐದುನೂರು ರೂಪಾಯಿ, ಈಗ ಟಾಪ್ ರೇಟ್ ಆಗಿದೆ. ನೋಡಿ, ಫುಲ್ ಕೆಂಪು ಕೆಂಪು ಒಂಥರ ಬೇರೆ ಬೇರೆ ಇದು ಆಗಿಬಿಟ್ಟವೆಲ್ಲ ಈರುಳ್ಳಿ. ಬಿಜಾಪುರದಲ್ಲಿ ನೋಡೋಣ ಬನ್ನಿ, ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಬಿಜಾಪುರದಲ್ಲಿಯೂ ಸಾವಿರದ ಐದುನೂರು ರೂಪಾಯಿಗೆ ಟಾಪ್ ರೇಟು ಇವತ್ತು ಸೇಮ್ ಮಾರ್ಕೆಟ್ ಆಗಿದೆ. ಮತ್ತು ಸಾವಿರದ ಆರುನೂರು ರೂಪಾಯಿ ಮದ್ ಆಗ ಒಂದು ರೇಟ್ ಆಗಬೇಕಾಗಿತ್ತು, ಆಗಲಿಲ್ಲ. ಬೇಡಿದರು ಒಂದು ಗುಡ್ಡೆಗೆ ಸಾವಿರದ ಆರುನೂರು ಬೇಡಿದವರೇ ಮತ್ತೆ ಕ್ಯಾನ್ಸಲ್ ಮಾಡಿದ್ರು. ಸಾವಿರದ ಆರುನೂರು ರೂಪಾಯಿ ನಾನು ರೇಟ್ ಹಾಕಿದ್ದೀನಿ. ಮತ್ತು ಬೆಳಗಾವಿಯಲ್ಲಿ ನೋಡೋಣ, ಐದುನೂರು ರೂಪಾಯಿಯಿಂದ ಸಾವಿರದ ಆರುನೂರು ರೂಪಾಯಿಗೆ ಟಾಪ್ ರೇಟ್ ಆಗಿದೆ. ಎಂಟುನೂರ ಐವತ್ತು ರೂಪಾಯಿ ಮಧ್ಯಮ ಬೆಲೆ, ಸಾವಿರದ ಐವತ್ತು ರೂಪಾಯಿ, ಸಾವಿರದ ನಾನ್ನೂರು, ಸಾವಿರದ ಮುನ್ನೂರು ಈ ರೀತಿ ಮಧ್ಯಮ ಬೆಲೆ ಆಗಿದೆ.
onionmarket ಇಂದಿನ ಉಳ್ಳಾಗಡ್ಡಿ ಬೆಲೆ ಕಲಬುರಗಿಯಲ್ಲಿ ನೋಡೋಣ ಬನ್ನಿ. ನಾನ್ನೂರ ಐವತ್ತು ರೂಪಾಯಿಯಿಂದ ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಏಳ್ನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಎಂಟುನೂರು ರೂಪಾಯಿ ಇದೆ, ಸಾವಿರ ರೂಪಾಯಿ ಇದೆ, ಸಾವಿರದ ಮುನ್ನೂರ ಐವತ್ತಿದೆ, ಸಾವಿರದ ಐದುನೂರು ಇದೆ, ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ ಇದೆ, ಒಂಬೈನೂರ ಇಪ್ಪತ್ತು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ. ಫ್ರೆಂಡ್ಸ್, ಇವತ್ತು ಮೈಸೂರಲ್ಲಿ ನೋಡೋಣ. ನಾನ್ನೂರು ರೂಪಾಯಿಗೆ ಒಂದು ಕುಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಐದುನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಆರುನೂರ ಐವತ್ತು ರೂಪಾಯಿ ಇದೆ, ಒಂಬೈನೂರು ರೂಪಾಯಿ ಇದೆ, ಸಾವಿರದ ಇನ್ನೂರು ರೂಪಾಯಿ ಇದೆ, ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ. ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ರಾಜ್ಯದಲ್ಲಿ ನೋಡೋದಾದರೆ ಬಹಳ ರೇಟ ಕಮ್ಮಿ ಆಗಿದೆ. ಮತ್ತು ತುಮಕೂರಲ್ಲಿ ನೋಡೋದಾದರೆ ಆರುನೂರು ರೂಪಾಯಿಗೆ ಒಂದು ಕುಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಐದುನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಎಂಟುನೂರ ನಲ್ವತ್ತು ರೂಪಾಯಿ ಇದೆ, ಸಾವಿರ ರೂಪಾಯಿ ಇದೆ, ಸಾವಿರದ ಇನ್ನೂರು ಇದೆ, ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ಇದೆ. ಸಾವಿರದ ಆರುನೂರು ರೂಪಾಯಿಗೆ ಟಾಪ್ ರೇಟು ಮಾರಾಟ ಮಾ ಆಗಬೇಕಾಗಿತ್ತು, ಬೇಡಿ ಮತ್ತೆ ರಿಟರ್ನ್ ಕ್ಯಾನ್ಸಲ್ ಮಾಡಿದ್ದಾರೆ. ಸಾವಿರದ ಐದುನೂರ ಐವತ್ತು ರೂಪಾಯಿಗೆ ಟಾಪ್ ರೇಟು. ನೋಡೋಣ ಕಾದು ಎಲ್ಲೆಲ್ಲಿ ಯಾವ್ಯಾವ ರೇಟ್ ಐತಿ. ಮತ್ತು ರಾಯಚೂರಲ್ಲಿ ನೋಡೋದಾದರೆ ಐದುನೂರು ರೂಪಾಯಿಗೆ ಒಂದು ಕುಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಆರುನೂರು ರೂಪಾಯಿ. ಮಧ್ಯಮ ನೋಡೋದಾದರೆ ಸಾವಿರದ ನೂರ ನಲ್ವತ್ತು, ಸಾವಿರದ ಮುನ್ನೂರು, ಒಂಬೈನೂರು ರೂಪಾಯಿ. ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ. ಸಾವಿರದ ಏಳ್ನೂರು ರೂಪಾಯಿನೂ ಆಗಬೇಕಾಗಿತ್ತು, ಅದು ಆದರೂ ಸಹಿತ ಬೇಡಿ ಮತ್ತೆ ರಿಟರ್ನ್ ಸಾವಿರದ ಆರುನೂರ ಐವತ್ತು ಕೇಳಿದ್ದಾರೆ. ಮತ್ತು ಗದಗದಲ್ಲಿ ನೋಡೋಣ ಬನ್ನಿ. ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕುಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ನಾನ್ನೂರ ಐವತ್ತು ರೂಪಾಯಿಗೆ ಟಾಪ್ ರೇಟ್ ಆಗಿದೆ. ಅದರಲ್ಲಿ ಸಾವಿರದ ಐದುನೂರ ಟಾಪ್ ರೇಟ್ ಆಗಿದೆ. ಮಧ್ಯಮ ನೋಡೋದಾದರೆ ಆರುನೂರು, ಎಂಟುನೂರು ಈ ರೀತಿ ಇದೆ. ಯಾರಿಗೆ ಫ್ರೆಂಡ್ಸ್, ಯಾದಗಿರಿಯಲ್ಲಿ ನೋಡೋಣ ಬನ್ನಿ. ಯಾದಗಿರಿಯಲ್ಲಿ ನೋಡೋದಾದರೆ ಮುನ್ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕುಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಆರುನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಎಂಟುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕುಂಟಲು, ಸಾವಿರದ ಮೂವತ್ತು ರೂಪಾಯಿಗೆ ಒಂದು ಕುಂಟಲು, ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಒಂದು ಕುಂಟಲು, ಸಾವಿರದ ನಾನ್ನೂರು ರೂಪಾಯಿ ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ. ಮತ್ತು ಬಾಗಲಕೋಟದಲ್ಲಿ ನೋಡೋಣ ಬನ್ನಿ. ಬಾಗಲಕೋಟದಲ್ಲಿ ನೋಡೋದಾದರೆ ಐದುನೂರು ರೂಪಾಯಿಗೆ ಒಂದು ಕುಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ನಾನ್ನೂರ ಐವತ್ತು ರೂಪಾಯಿಗೆ ಟಾಪ್ ರೇಟು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಸಾವಿರದ ನಾನ್ನೂರ ಐವತ್ತು ರೂಪಾಯಿಗೆ ಟಾಪ್ ರೇಟು. ಒಳ್ಳೆಯ ರೇಟ್ ಆಗಬೇಕಾಗಿತ್ತು, ಆಗಲಿಲ್ಲ.
ಮಧ್ಯಮ ನೋಡೋದಾದರೆ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಮುನ್ನೂರು ರೂಪಾಯಿ ಈ ರೀತಿ ಇದೆ. Thank you, bye.